ಹಲೋ, ಹಾಯ್, ನಮಸ್ಕಾರ ಗೆಳೆಯರೆ. ತುಮಕೂರಿನ ಜನರಿಗೆ good news. Last week video upload ಮಾಡಿದ್ದೆ, ರೋಡ್ ರೆಡಿ ಮಾಡಿಬಿಟ್ರು ಕಣ್ರಿ. ಹೌದು, ಲಾಸ್ಟ್ ವೀಕ್ ತುಮಕೂರಿನ ಏಯ್ಟಿ ಫೀಟ್ ರೋಡ್ ಸಂಪೂರ್ಣ ಹಾಳಾಗಿದೆ ಅಂತ ವಿಡಿಯೋ ಮಾಡಿದ್ದೆ. ಅದರ ಎಫೆಕ್ಟು ರೋಡ್ ರೆಡಿ ಆಯಿತು ನೋಡಿ. ಇದು ಲಾಸ್ಟ್ ವೀಕ್ ಹಾಕಿರೋ ವಿಡಿಯೋ, ಇದು ಇವತ್ತು ಹಾಕಿರೋ ವಿಡಿಯೋ. ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಲ್ವಾ?
ರೋಡು ರೆಡಿ ಆಯ್ತು ಅಂದ್ರೆ ಸಂಪೂರ್ಣ ಅಲ್ಲ, ಬದಲಾಗಿ ಅಲ್ಲಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಅಟ್ಲೀಸ್ಟ್ ಇದಾದ್ರೂ ಮಾಡಿದ್ರಲ್ಲ ಅನ್ನೋ ಖುಷಿ ಅಷ್ಟೆ. ನೋಡಿ, ನಿಮ್ ಐಡಿಯಾ ನನಗೆ ಗೊತ್ತು. ಮುಂದೆ ರೋಡ್ ಅಗಲೀಕರಣಕ್ಕೆ ಯಾರೋ ಸ್ಟೇ ತಂದಿದ್ದರಿಂದ ಈ ರೋಡ್ನ ಹೊಸ ರೋಡ್ ಆಗಿ ಕನ್ವರ್ಟ್ ಮಾಡಕ್ಕೆ ಡಿಲೇ ಆಗ್ತಿದೆ ಅಂತ. ಅಲ್ಲ ಕಣ್ರಿ, ಹೊಸ ರೋಡ್ಗೆ ಲೇಟ್ ಆಗ್ಲಿ ಪರವಾಗಿಲ್ಲ, ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಮಾಡಿಸಿ ರೆಡಿ ಮಾಡಿದ್ರೆ ಓಡೋ ಜನಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮಾರ್ನಿಂಗ್ ನನ್ನ ಫ್ರೆಂಡ್ ಒಬ್ರು ಕಾಲ್ ಮಾಡಿದ್ರು. ಲಾಸ್ಟ್ ವೀಕ್ ವಿಡಿಯೋ ಅಪ್ಲೋಡ್ ಮಾಡಿದ್ದಲ್ಲ, ಅದ್ರ ಎಫೆಕ್ಟು ಇವಾಗ ವರ್ಕ್ ಆಗ್ತಿದೆ, ರೋಡ್ನ ರಿವರ್ಕ್ ಮಾಡ್ತಿದ್ದಾರೆ, ಸ್ವಲ್ಪ ನೋಡ್ಕೊಂಡು ಹೋಗು, ಆಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡು ಅಂತ ಸಜೆಸ್ಟ್ ಮಾಡಿದ್ರು. ಅದಕ್ಕೇನೆ ಈ ವಿಡಿಯೋ ರೆಕಾರ್ಡ್ ಮಾಡಿ youtube ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಈ ವಿಡಿಯೋ ಅಪ್ಲೋಡ್ ಮಾಡಿ ಈ ರೋಡ್ ರೆಡಿ ಮಾಡಿರೋರಿಗೆ ಒಂದು thanks ಹೇಳೋಣ ಅಂತ. ಹಾಗೆ ಈ ವಿಡಿಯೋ ಮಾಡಿ ಸ್ವಲ್ಪ ಪಬ್ಲಿಕ್ ಆದ್ರೆ ಈ ರೋಡ್ ಹಾಳಾಗಿರೋದು ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ರೋಡ್ ರೆಡಿ ಮಾಡ್ತಾರೆ. ಈ ರೋಡು ರೆಡಿ ಮಾಡಿರೋದು ನೋಡಿದ್ರೆ ಏನೋ ಡೌಟ್ ಬರ್ತಿದೆ. ರೋಡ್ ಫಿಲ್ ಮಾಡಿರೋ ಮೆಟೀರಿಯಲ್ ನೋಡಿದ್ರೆ ಯಾವುದೋ ಇನ್ನೊಂದು ರೋಡಿಂದ ಕಿತ್ತು ಇಲ್ಲಿ ತಂದು ಹಾಕಿದ ಹಾಗಿದೆ. ಫಿಲ್ ಮಾಡಿರೋ ಮೆಟೀರಿಯಲ್ಗಂತೂ ಇವರು ಕೊಟ್ಟಿರೋ ಚಾನ್ಸೇ ಇಲ್ಲ. ಬರೀ ವರ್ಕರ್ಗಷ್ಟೇ ಕೊಟ್ಟು ಈ ಬಿಲ್ ಹೇಗ್ ಪಾಸ್ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ ತುಂಬಾ ಜನ ಸಪೋರ್ಟ್ ಮಾಡಿದ್ರು. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ ಸಪೋರ್ಟ್ ಮಾಡಿದ್ರು. ಡೈರೆಕ್ಟ್ ಆಗಿ ನನ್ನ ಹತ್ರ ಬಂದು ವಿಡಿಯೋ ಚೆನ್ನಾಗಿದೆ, ಕೀಪ್ it up ಅಂತಾನೂ ಹೇಳಿದ್ರು. ಕೆಲವು ಕಮೆಂಟ್ ಮಾಡಿದ್ರಲ್ಲಿ ಒಂದೆರಡು ಪೋಸ್ಟ್ ಮಾಡ್ತೀನಿ ನೋಡಿ.
ಲಾಸ್ಟ್ ವೀಕ್ ಅಪ್ಲೋಡ್ ಮಾಡಿದ್ದು ವಿಡಿಯೋಕ್ಕೆ ಜಾಸ್ತಿ ವ್ಯೂಸ್ ಏನೂ ಬಂದಿಲ್ಲ, ಆದರೂ ಎಫೆಕ್ಟ್ ಮಾತ್ರ ಚೆನ್ನಾಗಿತ್ತು. ಹಾಗೆ ವಾಕ್ ಮಾಡ್ತಾ ಮುಂದೆ ಬಂದೆ. ಅಲ್ಲಿ ಕಾದಿತ್ತು ನನಗೆ ಶಾಕಿಂಗ್ ನ್ಯೂಸ್. ಆ ಶಾಕಿಂಗ್ ನ್ಯೂಸ್ ಏನು ನೋಡ್ತೀರಾ? ಬನ್ನಿ. At least road patch work ಮಾಡಿದ್ರಲ್ಲ ಅಂತ ಖುಷಿಯಿಂದ ಮುಂದೆ ಬಂದರೆ, ಮುಂದೆ ನೋಡಿ ಅರ್ಧಂಬರ್ಧ ಕೆಲಸ ಮಾಡಿ ರೋಡ್ ಹೇಗಿದೆಯೋ ಹಾಗೇ ಇದೆ. ಇದನ್ನು ನೋಡಿ ಯಾಕಪ್ಪ ವಿಡಿಯೋ ಮಾಡಿದೆ ಅನ್ಸ್ಬಿಡ್ತು. ನೋಡಿ, ಈ ರಸ್ತೆ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಗಿತ್ತೋ ಹಾಗೇ ಇದೆ. ಒಂದ್ ಕಡೆ ಖುಷಿ ಆಯ್ತು, ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಮಾಡಿದ್ರಲ್ಲ ಅಂತ, ಹಾಗೆ ನಮ್ಮನೆಯವರ ರೋಡ್ಗಾದ್ರೂ ಮಾಡಿದ್ರಲ್ಲ ಅಂತ. ಇನ್ನೊಂದ್ ಕಡೆ ಇದು ಇರೋದೇ ಒಂದ್ ಕಿಲೋಮೀಟರ್ ಹಾಳಾಗಿರೋದು, ಅದರಲ್ಲಿ ಅರ್ಧ ಕಿಲೋಮೀಟರ್ ಮಾಡಿ ಉಳಿದಿದ್ದು ಮಾಡೇ ಇಲ್ಲ. ಈ ಬ್ಯಾಲೆನ್ಸ್ ಪ್ಯಾಚ್ ವರ್ಕ್ ಯಾವಾಗ ಮಾಡ್ತಾರೆ ಅಂತ ಕಾಯೋಣ. ಈ ವಿಡಿಯೋನ ವಾಚ್ ಮಾಡೋದಕ್ಕೆ thank you. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you.